ನಮಸ್ಕಾರ ಸ್ನೇಹಿತರೆ, ನೀವು ದಿನನಿತ್ಯ ಬಳಸುವ ನೋಟ್ಗಳು ಯಾವ ರೀತಿ ತಯಾರಾಗುತ್ತೆ ಅನ್ನೋದು ನಿಮಗೆ ಗೊತ್ತಾ? ಗೊತ್ತಿಲ್ಲ ಅಂದರೆ ಈ ವಿಡಿಯೋನ ಕೊನೆವರೆಗೂ ನೋಡಿ, ನಾನು ಹಂತ ಹಂತವಾಗಿ ಯಾವ ರೀತಿಯಾಗಿ ತಯಾರಾಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಈ ನೋಟುಗಳನ್ನು ಸಾಮಾನ್ಯವಾದ ಕಾಗದದಿಂದ ಮಾಡಿರಲ್ಲ, ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಹತ್ತಿ ಮತ್ತು ಕಾಟನ್ ರ್ಯಾಗ್ ಎನ್ನುವಂಥ ಎರಡು ವಿಶೇಷವಾದಂತಹ ವಸ್ತುಗಳಿಂದ ತಯಾರಿಸಿರುತ್ತಾರೆ. ಇದರಿಂದ ನೋಟುಗಳು ಸುಲಭವಾಗಿ ಹರಿಯೋದಿಲ್ಲ ಮತ್ತು ತುಂಬ ವರ್ಷಗಳ ಕಾಲ ನಾವು ಬಳಸಬಹುದು. ಮತ್ತು ನೋಟುಗಳನ್ನು ಪ್ರಿಂಟ್ ಮಾಡೋಕ್ಕೆ ಬೇಕಾದಂತಹ ಪೇಪರ್ಗಳನ್ನು ಮುಖ್ಯವಾಗಿ ಮಧ್ಯಪ್ರದೇಶದ ಹೋಶಂಗಾಬಾದ್ ಮತ್ತು ಕರ್ನಾಟಕದ ಮೈಸೂರು ಪೇಪರ್ ಮಿಲ್ನಲ್ಲಿ ತಯಾರಿಸಲಾಗುತ್ತದೆ. ನೋಟಿನ ಬಣ್ಣ, ಸೈಜ್, ಚಿತ್ರಗಳು ಇದನ್ನೆಲ್ಲನೂ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಮತ್ತು ಭಾರತ ಸರ್ಕಾರ ಅಂದರೆ ಸೆಂಟ್ರಲ್ ಗವರ್ನಮೆಂಟ್ ನಿರ್ಧರಿಸುತ್ತದೆ. ಮುಂದಿನ ವಿಡಿಯೋದಲ್ಲಿ ನೋಟಿನ ಪ್ರಿಂಟಿಂಗ್ ಹಾಗೂ ಡಿಸ್ಟ್ರಿಬ್ಯೂಷನ್ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.